ನಾವು ಎಷ್ಟು ಚಟುವಟಿಕೆಯಾಗಿ ಇಟ್ಕೋತೀವಿ ನಮ್ಮ ಶರೀರನ, ಅಷ್ಟು ನಮ್ಮ ಬಾಳಿಕೆ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಈ ವರ್ಷ ಏನೋ ನಾಲ್ಕೇನಾಗ್ಬಿಟ್ಟೈತೆ.
ಅಲ್ಲ, ನೀವೇನು ಆ, ಮೂರು ಹಿಂಗ್ ಬಿಟ್ಟಿದ್ಯಲ್ಲ, ಅಲ್ಲಿ ಯಾವ್ದಾರು ಒಂದ್ ಇಟ್ಕೋಬೇಕು ಅಂದ್ಬಿಟ್ಟು ಇನ್ನೆರಡು ಕಟ್ ಮಾಡೋದು, ಥಿನ್ನಿಂಗ್ ಮಾಡೋದು, ಆ ಥರ ಏನು ಮಾಡಲ್ವಾ?
ಇಲ್ಲ, ಆ ಥರ ಏನೋ ನಾನು ಮಾಡಲ್ಲ ಮಾಡಲ್ಲ ಇಲ್ಲ ಇಲ್ಲ, ಆ ಥರ ಮಾಡಲ್ಲ.
ಯಾಕೆ?
ಯಾಕೆ ಯಾಕೆ ಮಾಡಬೇಕು?
ಈ ದಷ್ಟಪುಷ್ಟವಾಗಿ ಬರುತ್ತಲ್ಲ ಇನ್ನೊಂದು ಅಕ್ಕಪಕ್ಕ ಇರೋದು.
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಸರಿ ನೋಡಿ, ಪ್ರಕೃತಿನಲ್ಲಿ ಇರೋದನ್ನ ಡಿಸ್ಟರ್ಬ್ ಮಾಡಬಾರ್ದು. ನಾವು ಡಿಸ್ಟರ್ಬ್ ಮಾಡೇ ಸಮಸ್ಯೆಗೆ ನಾವು ಡಿಸ್ಟರ್ಬ್ ಆಗಿರೋದು. ಅತಿರೇಕವಾದಂಥ ದಡ್ಡತನ
ಔಷಧಿ ಅಲ್ಲ ಅದು, ಸ್ಪ್ರೇ, ಕೆಮಿಕಲ್ ಸ್ಪ್ರೇ.
ಆಯ್ತಲ್ವೇ? ಏನು ಮನುಷ್ಯ ತನ್ನ ದುರಾಸೆಗೆ ಮಾಡಬಾರ್ದು ಕೃತ್ಯ ಎಲ್ಲ ಮಾಡ್ತಾ ಇದ್ದ. ಹಂಗಾಗಿ ಅವನಿಗೆ ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ, ಆರೋಗ್ಯ ಇಲ್ಲ, ಸುಖನೂ ಇಲ್ಲ, ಶಾಂತಿನೂ ಇಲ್ಲ.
ಹ್ಮ್ ಹಾ
ಈಗ ಪ್ರಕೃತಿ ರಿವರ್ಸ್ ಆಗಕ್ಕೆ ಶುರುವಾಗಿದೆ. ಈಗ ಅದು ಸರಿಯಾಗಿ ಪಾಠ ಕಲಿಸ್ತದೆ ಮುಂದಿನ ದಿನಗಳಲ್ಲಿ.
ಹಾ
ಅದಿನ್ನೂ ನಮ್ಮ ಸಮಾಜದವ್ರಿಗೆ ಗೊತ್ತಿಲ್ಲ, ಸರ್ಕಾರಕ್ಕೂ ಗೊತ್ತಿಲ್ಲ, ನನಗೆ ಮಾತ್ರ ಚೆನ್ನಾಗಿ ಗೊತ್ತದು, ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಯಾವ ರೀತಿ ಚಾರ್ಜ್ ಮಾಡ್ತದೆ ಅಂತ.
ಓಕೆ. ಹಾ ಹಾ <laughs> ಹಾ ಹಾ ಹಾ
ಅದು ಈಗ ಹಂತ ಹಂತವಾಗಿ ಶುರು ಮಾಡ್ತಾ ಇದೆ. ಬರ್ತಾವ, ಒಂದ್ ಹಣ್ಣು ತಿನ್ಕತ್ತವೆ, ಕೋತಿ ಬರ್ತವೆ, ಒಂದ್ ಹಣ್ಣು ಎಷ್ಟು ತಿನ್ಬೋದು? ಇನ್ ಮೂರ್ ದಿನ ಬರಲ್ಲ, ನಾಲ್ಕು ದಿನ ಬರಲ್ಲ, ಒಂದ್ ವಾರ ಬರಲ್ಲ. ಡಿಸ್ಟರ್ಬ್ ಮಾಡಬಾರ್ದು ನಾವು.
ಹೌದು.
ಏನೋ ಒಂದ್ ತಿನ್ಕತ್ತದೆ, ಹೋಯ್ತವೆ.
ಅಲ್ಲ ಸರ್, ಈಗ ನೀವು ಮೊದಲು ವ್ಯಾಯಾಮ ಅಥವಾ ಯೋಗ ಏನಾದ್ರು ಮಾಡ್ತಿದ್ರಾ?
ನಾನು ಅದಕ್ಕಾಗಿ ನಾನು ಯಾವುದನ್ನು ಅಭ್ಯಾಸ ಮಾಡ್ದನಲ್ಲ.
ಹಾ
ನಾನು ವ್ಯಾಯಾಮ ಮಾಡಿಬಿಟ್ಟು ನಾನು ಶಾರೀರಿಕವಾಗಿ ಚೆನ್ನಾಗಿರ್ಬೇಕು ಅನ್ನೋದು ಇಲ್ಲ.
ಹಾ ಸದೃಢರಾಗಿದ್ದೀರಿ. ಹಾ
ನಾನು ಮೊದಲಿಂದ ವ್ಯವಸಾಯದ ಕೆಲಸ ಮಾಡ್ತಾಯಿದ್ದೆ, ಗುದ್ಲಿ ಕೆಲಸ ಮಾಡೋದು, ಉಳೋ ಕೆಲಸ ಮಾಡೋದು ಮಾಡ್ತಿದ್ದೆ.
ಓಕೆ. ನೀವು ಮೊದಲಿಂದ ಆಧುನಿಕ ಕೃಷಿನೇ ಮುಂದುವರ್ಸ್ಕೊ ಬಂದಿದ್ರೆ ಇಷ್ಟೊಂದು ಸ್ಟ್ರಾಂಗ್ ಇರ್ತಾ ಇರಲ್ಲ ನೀವು.
ನೆಕ್ಸ್ಟು ಇಲ್ಲ ಕಾಯಿ ಯಾವುದೇ ಕಾರಣ ನಾನು ಹೇಳ್ದಲ್ಲ, ನನಗೆ ಆಲೇ ಕಾಯಿಲೆಗಳು ಶುರುವಾಗಿದೆ ನಲವತ್ತೈದು ವರ್ಷಕ್ಕೆ ಇದೆ.
ಹ್ಮ್ ನೀವು ಯಾವಾಗ ಸಾವಯವ ಕೃಷಿ, ನೈಸರ್ಗಿಕ ಕೃಷಿಗೆ ಬಂದ್ರಿ?
ಬಂದ ನನ್ನ ಶರೀರನೂ ಪರಿವರ್ ನನ್ನ ಮನಸ್ಸು ಪರಿವರ್ತನೆ ಆಯಿತು ಫಸ್ಟು, ಆಮೇಲೆ ಶರೀರ ಪ ಪರಿವರ್ತನೆ ಆಯಿತು, ನನ್ನ ವ್ಯವಹಾರನೂ ಪರಿವರ್ತನೆ ಆಯಿತು.
ಹಾ ಹಾ ಹೌದು,
ಈಗ ವ್ಯವಹಾರ ಯಾವುದೇ ಇದರಲ್ಲಿ ಮೂರಲ್ಲಿ ಯಾವುದೋ ಒಂದು ಹೆಚ್ಚು ಕಡಿಮೆ ಆದ್ರೂ ನಾವು ಚ ಸಂತೋಷವಾಗಿರೋಕ್ಕಾಗಲ್ಲ.
ಕರೆಕ್ಟ್.
ನಮ್ಮ ವ್ಯವಹಾರನೂ ಚೆನ್ನಾಗಿರ್ಬೇಕು.
ಹೌದು.
ಈಗ ನೋಡಿ, ನನಗೆ ಐತೆ, ನಾನು ಒಂದು ಹೈಸ್ಕೂಲ್ಗೆ ಹೋದ್ಮೇಲೆ ಕಬಡ್ಡಿ ಆಟ ಶುರು ಮಾಡ್ತಿದ್ದೆ, ಆಮೇಲೆ ಫುಟ್ಬಾಲ್ ಆಡ್ತಿದ್ದು ಶ್ರೀರಂಗಪಟ್ಟಣದಲ್ಲಿ ಹೈಸ್ಕೂಲಲ್ಲಿ, ವಾಲಿಬಾಲ್ ಆಡ್ತಿದ್ದು ಹೇಮಗಿರಿನಲ್ಲಿ ಹೈಸ್ಕೂಲಲ್ಲಿ.
ಹ್ಮ್ ಹ್ಮ್ ಹಾ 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 ಓಕೆ. ಹಾ
ಆಮೇಲೆ ಕಾಲೇಜಿಗೆ ಬಂದಾಗ ಒಂದಷ್ಟು ವರ್ಷ ನಾನು ರೆಸ್ಲಿಂಗ್ ಹೋಯ್ತಿದ್ದೆ.
ಹಾ ಹಾ
ಬಟ್ ನನಗೇನಪ್ಪ ಅಂದರೆ ಅವು ನನಗೆ ಫುಡ್ಡುದು ಆವಾಗ ನಾವು ಸ್ವಲ್ಪ ಬಡತನ ಇತ್ತು.
ಹ್ಮ್ ಹ್ಮ್
ಆವಾಗ ನಮ್ಮ ಒಂದು ಫ್ರೀ ಬೋರ್ಡ್ ಹಾಸ್ಟ್ಲ್ ಇತ್ತು.
ಓಕೆ.
ಆ ಹಾಸ್ಟ್ಲಲ್ಲಿ ಕೆ ಎಚ್ ರಾಮಿ ಹಾಸ್ಟ್ಲ್ ಅಂದ್ಬಿಟ್ಟು ಒಂಟಿಕೊಪ್ಪಲಲ್ಲಿ ಒಂದು ಹಾಸ್ಟ್ಲ್ ಇತ್ತು. ಅಲ್ಲಿಗೆ ಎರಡೇ ಟೈಮ್ ಊಟ, ಬೆಳಿಗ್ಗೆ ಊಟ ಮಾಡಿದ್ರೆ ಸಾಯಂಕಾಲನೇ ಬರೀ ಅನ್ನ ಕೊಡೋರು.
ಹ್ಮ್ ಹ್ಮ್ ಓಕೆ.
ನಾನು ಹೆಂಗೆ ಕುಸ್ತಿ ಮಾಡೋಕ್ಕಾಗೋದು?
<laughs> ಹೌದು ಹೌದು.
<laughs> ಸಾಯಂಕಾಲದೊತ್ತು ಮಾಡುವೆ. ನನ್ನ ಒಬ್ಬರು ಪೈಲ್ವಾನು ನನ್ನ ಹಾಕೊಂಡು ಚೆನ್ನಾಗಿ ತೀಡೋರು.
ಹ್ಮ್ ಹಾ ಹಾ ಓಕೆ.
<laughs> ಅವಾಗ ಬಿಟ್ಬಿಟ್ಟೆ. ಹಂಗೇನೆ ಏನು ಮಾಡಿದೆ, ಕೆಲವು ಯೋಗಾಸನ ಕಲ್ತ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಅದನ್ನು ಇಲ್ಲಿ ನಮ್ಮೂರಲ್ಲಿ ಒಬ್ಬರು, ಇಲ್ಲಿ ವಿವೇಕಾನಂದ ಮಂದಿರ ಅಂತ ಇದೆ ಕ್ಯಾತ್ನಳ್ಳಿನಲ್ಲಿ, ಆ ವಿವೇಕಾನಂದ ಮಂದಿರದಲ್ಲಿ ಒಬ್ಬರು ಇಸ್ಕಂಟೇಗೌಡರು ಅಂತ ಇದ್ರು.
ಓಕೆ. ಹಾಂ ಹಾಂ
ಅವರು ಯೋಗಾಸನದ ಪ್ರೋಟು. ಅವರು ಈಗ ನಮ್ಮೂರಿಗೆ ಬಂದು ಇಲ್ಲಿ ಒಂದು ವಾರ ಕ್ಯಾಂಪ್ ಮಾಡಿದರು. ಇಲ್ಲ, ಒಂದು ವಾರ ಅಲ್ಲ, ಒಂದು ತಿಂಗಳು ಕ್ಯಾಂಪ್ ಮಾಡಿದರು.
ಹ್ಮ್ ಹ್ಮ್
ಆ ಒಂದು ತಿಂಗಳು ಕ್ಯಾಂಪಲ್ಲಿ ನಾನು ಅಟೆಂಡ್ ಮಾಡಿದೆ.
ಓಕೆ.
ಅವಾಗ ನನಗೆ ಪ್ರೈಸ್ ಬಂತು.
ಹಾಂ.
ಶೀರ್ಷಾಸನ ಎಲ್ಲ ಮಾಡುವೆ. ಈಗಲೂ ನಾನು ಶೀರ್ಷಾಸನ ಮಾಡ್ತೀನಿ, ತಡ್ತಕ್ತಾನೆ ನಿಂತ್ಕೊಳ್ಳೋದು.
ಓಕೆ. ಹಾಂ ಹಾಂ. ಸರಿ. ಓಹೋ ಸರ್, ಕಲಾವಿದರು ಸರ್ ನೀವು ಸರ್. ಆದ್ರೂ ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷ ದಾಟಿದ್ಮೇಲೆ ಎಲ್ಲ ನನ್ನ ಕೈಲಿ ಏನೂ ಆಗಲ್ಲ, ವಾಕ್ ಮಾಡೋಕ್ಕಾಗಲ್ಲ ಅಂತಾರೆ.
ಹ್ಮ್ ಆ ಅದು ಅದೇ ದುರಂತ, ಅದು ದೊಡ್ಡ ದುರಂತ ನೋಡಿ,
ಮರನೇ ಹತ್ತುತ್ತೀರಲ್ಲ ಸರ್ ನೀವು. ಹಾಂ ಹಾಂ.
ದೊಡ್ಡ ದುರಂತ. ನಾವೆಷ್ಟು ಚಟುವಟಿಕೆಯಾಗಿ ಇಟ್ಕೋತೀವಿ ನಮ್ಮ ಶರೀರನ, ಅಷ್ಟು ನಮ್ಮ ಬಾಳ್ಕೆ ಬರ್ತೀವಿ.
ಹ್ಞೂ ಹ್ಞೂ. ಓಕೆ, ಕರೆಕ್ಟ್ ಸರ್, ನೀವು ಹೇಳಿದ್ ಕರೆಕ್ಟ್. ಅಂದ್ರೆ ಈ ನೈಸರ್ಗಿಕ ಕೃಷಿಗೆ ಬಂದ್ರೆ, ಸಾವಯವ ಕೃಷಿಗೆ ಬಂದ್ರೆ, ನಡೆದಾಡಿದ್ರೆ ನೋಡಿ, ನಾವು ನೈಸರ್ಗಿಕ ಕೃಷಿ ಮಾಡ್ತಾ ಇದೀವಿ.
ಹಾಂ
ಗೊಬ್ಬರ ಯಾವುದೇ ಕಾರಣಕ್ಕೂ ಕೆಮಿಕಲ್ ಗೊಬ್ಬರ ಹಾಕ್ತಲ್ಲ, ಈ ತರ ಸಗಣಿ ಗೊಬ್ಬರ ಹಾಕೊಂಡು ಓಡಾಡ್ತೀವಲ್ಲ ಬರಿಗಾಲಲ್ಲಿ, ಅದು ನಿಮ್ಗೆ ಆರೋಗ್ಯ ಹೆಚ್ಚಿಸುತ್ತೆ.
ಹಾಂ ಹಾಂ ನೋಡಿ, ಈ ಶರೀರ ಪ್ರಕೃತಿಯಿಂದ ಆಗಿರತಕ್ಕಂಥದ್ದು, ಅರ್ಥ ಮಾಡ್ಕೊಂಡ್ರ?
ಹೌದು.
ಈ ಪಂಚತತ್ವಗಳೇನಿದೆ, ಮಣ್ಣು, ಭೂಮಿ, ನೀರು, ಗಾಳಿ, ಏನೋ ಬೆಂಕಿ, ಆಕಾಶ, ಈ ತತ್ವಗಳಿಂದ ಆಗಿರ್ತಕ್ಕಂಥದ್ದು ಈ ಶರೀರ.
ಹ್ಮ್ ಹ್ಮ್. ಹೌದು.
ಯಾವಾಗ ಈ ಶರೀರನ ನಾವು ಪ್ರಕೃತಿ ಜೊತೆಲೇ ನಾವು ಮೂವ್ ಮಾಡ್ತೀವಿ,
ಹಾ,
ಆ ಪ್ರಕೃತಿ ನಮಗೆ ಸಹಯೋಗ ಕೊಡುತ್ತೆ.
ಕರೆಕ್ಟ್.
ಈಗ ನಾವ್ ಯಾಕೆ ಚೆನ್ನಾಗಿದ್ದೀವಿ ಅಂದ್ರೆ, ನಾನು ಬೆಳಿಗ್ಗೆ ಹೇಳ್ತು ಪ್ರಕೃತಿ ಜೊತೆಲೇ ಇರ್ತೀನಿ ಜಾಸ್ತಿ, ನಾನು ಮನೇಲಿರೋದು ಕಡಿಮೆ.
ಹಾ, ಹೌದು ಹೌದು ಹೌದು. ಪ್ರಕೃತಿಯಿಂದ ದೂರ ಆಗಲ್ಲ ನೀವು ಜಾಸ್ತಿ.
ಇಲ್ಲ.
ಹ್ಮ್,
ಈಗ ಏನಾಗಿದೆ, ಬೇರೆಯವರೆಲ್ಲ ಈ ಆಫೀಸು ಮತ್ತೆ ಬೇರೆ ಬೇರೆ ಇದು ಮಾಡ್ಕೊಂಡು ಪ್ರಕೃತಿಗೂ ಅವ್ರಿಗೂ ಸಂಬಂಧನೇ ಕಡಿಮೆ.
ಕರೆಕ್ಟ್.
ಈ ಆವಾಗ ಏನಾಗ್ತದೆ, ಶರೀರ ಸಮಸ್ಯೆ ಶುರು ಆಗ್ತದೆ.
ಹೌದು.
ಈಗ ನಮ್ಮ ಹಿಂದೋರು ನೂರು ವರ್ಷ ಇರ್ತಿದ್ರು, ಎಪ್ಪತ್ತೈದು ವರ್ಷ, ಎಂಬತ್ತು ವರ್ಷ, ತೊಂಬತ್ತು ವರ್ಷ ಅವರು ಕೆಲಸನೂ ಮಾಡೋರು ನೋಡ್ತಾ ಇದ್ದೆ.
ಹ್ಮ್. ಹಾ ಹಾ.
ಯಾಕೆ ಅಂದ್ರೆ ಬೆಳಿಗ್ಗೆ ಹೇಳ್ತು ಪ್ರಕೃತಿ ಜೊತೆ.
ಹೌದು.
ಹಂಗೆ ಈಗ ನಾನು ನನ್ನ ನನ್ನ ಶರೀರನ ಜಾಸ್ತಿ ಪ್ರಕೃತಿ ಜೊತೆ ಜೋಡಿಸ್ಕೊಂಡಿದ್ದೀನಿ, ಹಂಗಾಗಿ ನಮಗೆ ಆರೋಗ್ಯ ಚೆನ್ನಾಗಿದೆ.
ಹಾ ಹಾ. ಹಾ ಸರ್.
ಮತ್ತೆ ನಮ್ದು ಇನ್ನೊಂದು ಆಧ್ಯಾತ್ಮಿಕ ಜೀವನ, ಅದು ಬೇರೆ ಹೇಳ್ತೀನಿ.
ಆಧ್ಯಾತ್ಮಿಕ ಜೀವನ.
ಆಧ್ಯಾತ್ಮಿಕ ಜೀವನ ಯಾಕಪ್ಪ ಅಂತಂದ್ರೆ ಅದು ಫೌಂಡೇಶನ್ನು.
ಹಾ. ಓಕೆ.
ಆಧ್ಯಾತ್ಮ ಅನ್ನೋದು ನೋಡಿ, ಇದು ನೋಡಿ, ನೀವು ನೋಡ್ಬಿಟ್ಟಿದ್ರೆ ಏನಂತಿದ್ರು, ಅಯ್ಯೋ ರಾಮ, ಈ ಈ ಹಾಸಿಗೆ ಹಾಕ್ಬಿಟ್ಟಿದ್ದು ಇಷ್ಟ ಅಗಲ ಇಲ್ಲ, ಪಕ್ಷಿಗಳು ತಿಂದು.
ವಾಟರ್ ಆ್ಯಪಲ್ ಈಗೊಂದು ಇಲ್ವಲ್ಲ ಸಾರ್? ಈಗ ಈಗೊಂದು ಇಲ್ವಲ್ಲ?
ಯಾಕಂದ್ರೆ ನಾನು ಮಾರಾಟ ಮಾಡೋಕ್ಕಾಗ್ಲಿಲ್ಲ ಇದ ಹೆಚ್ಚಿಗೆ, ನನಗೆ ಬೇರೆ ಬೇರೆ ಕೆಲಸಗಳು ಈ ಹಂಗಾಗಿ ರಾತ್ರಿ ಹೊತ್ತು
ಹಾ, ಏಕೆ? ಹಾ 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 ಹಾ.
ಪಕ್ಷಿಗಳು ಹ್ಮ್ ನಿಜವಾಗ್ಲೂ ಇದು ಮಾರಾಟ ಮಾಡಿದ್ರೆ ಇದರಲ್ಲಿ ಏನೋ ಒಂದು ಹತ್ತು ದಿನ ಅಷ್ಟೇ ಅದು ಮೆಜಾರಿಟಿ, ಅದು ಮೆಚೂರ್ ಆದ್ಮೇಲೆ ಹತ್ತೇ ದಿನ.
ಎಷ್ಟು ತಿಂಗಳಿರುತ್ತೆ ಇದು ಮರದಲ್ಲಿ? ಅಷ್ಟೇನಾ?
ಯಾಕಪ್ಪ ಇಲ್ಲ ಅಂದ್ರೆ ಅದು ಕ್ವಾಲಿಟಿ ಕಡಿಮೆ ಆಗುತ್ತದೆ.
ಹಾ ಹಾ. ಈಗ ಇನ್ನೊಂದ್ಸಲ ಫ್ಲವರಿಂಗ್ ಆಗ್ತಿದೆಯಲ್ಲ ಅಲ್ಲಿ?
ಈಗ ಇದು ಕಡಿಮೆ, ಬೇರೆ ಟೈಮ್ನಲ್ಲಿ ಬಿಡ್ತಕ್ಕಂಥದ್ದು ಸ್ವಲ್ಪ ಕಡಿಮೆ.
ಹಾ. ಓಕೆ. ಹಾ ಹಾ ಹಾ.
ಬಟ್ ಆ ಸೀಸನ್ ಬರ್ತದಲ್ಲ ಮಾರ್ಚಿ ಏಪ್ರಿಲ್ನಲ್ಲಿ, ಏಪ್ರಿಲ್ ತಿಂಗಳಲ್ಲಿ, ಏಪ್ರಿಲ್ ಮೇನಲ್ಲಿ ಅದ್ರ ಸೀಸನ್ ಅಂತ ಕಾಣಿಸ್ತದೆ.
ಹಾ ಹಾ ಹಾ. ಓಕೆ. ಹಾ ಹಾ.
ಇಡೀ ಮರ ಎಲ್ಲ ಕೆಂಪಿಗೆ ಕಾಣಿಸ್ತಿತ್ತು.
ಹೌದು.
ಹ್ಞೂ ನೋಡಿ, ಇಲ್ಲೊಂದು ಹಲಸಿನ ಮರ ಇದೆ, ಬನ್ನಿ.
ಈ ಬಡ್ಡೆನಲ್ಲೇ ಐದು ಬಿಟ್ಟಿತ್ತು, ಐದು ಹಣ್ಣು ಬಿಟ್ಟಿತ್ತು.
ಹಾಂ ಹಾಂ ಓಕೆ.
ಇದರಲ್ಲಿ ಕನಿಷ್ಠ ಒಂದು ಮೂವತ್ತು. ಇದೇನು ತುಂಬ ವರ್ಷದ ಗಿಡ ಅಲ್ಲ ಇದು, ಐತಲ್ವೇ?
ಹಾಂ ಹಾಂ
ಮೀಡಿಯಮ್ ಸೈಜು, ಒಳ್ಳೆ ಟೇಸ್ಟು.
ಓಕೆ. ಎಷ್ಟು ವರ್ಷದ್ದು ಇದು ಮರ?
ಇದೇನು ಒಂದು ಹದಿನೈದು ವರ್ಷ ಅಷ್ಟೇನೆ.
ಹದಿನೈದು ವರ್ಷ.
ಹಾಂ, ಫಲ ಸ್ಟಾರ್ಟಾಗಿ ಆಲೆ ಒಂದು ಒಂದು ನಾಲ್ಕೈದು ವರ್ಷ ಆಯಿತು ಆಲೆ.
ಫಲ ಸ್ಟಾರ್ಟ್ ಆಗಿ? ಹಾಂ ಹಾಂ ಹಾಂ
ಹ್ಞೂ, ಇದೇನು ನಾನು ನೆಟ್ಟಿದ್ದಲ್ಲ, ಅದೇನೋ ಅದಾಗೆ ಉಟ್ಕೊಂಡಿದ್ದು.
ಹಾಂ ಓಕೆ.
ಎಷ್ಟಾದ ಲೆಕ್ಕ ಹಾಕಿದ್ರ? ಒಂದು, ಎರಡು, ಮೂರು. ನೋಡಿ ಈಗ ಅಲ್ಲೊಂದು ಹುಟ್ಟಿ ಮುಂದ್ ವರ್ಷ ಫಲ ಬಿಡ್ತದೆ ನೋಡಿ. ಇಲ್ಲೊಂದಿದೆ, ಬನ್ನಿ, ಇಲ್ಲೊಂದಿದೆ,
ಹಾಂ ಹಾಂ ಎಷ್ಟಾಯ್ತು ಹೇಳಿ?
ಅಲ್ಲೊಂದಿದೆ, ಫಲ ಬಿಟ್ಟಿಲ್ಲ ಅದು. ಮುಂದ್ ವರ್ಷ ಬಿ ಈ ವರ್ಷ ಬಿಟ್ಟಿತ್ತು, ನಿಲ್ಲಿಲ್ಲ ಅದು.
ಹಾಂ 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 ಹಾಂ
ಆ ತೋಟದೊಳಗಡೆ ಇರೋದು ಇದು ಹೋದ ವರ್ಷದಿಂದ ಬಿಡ್ತಾ ಇದೆ ಇದು.
ಓಕೆ. ಓಹೋ.
ಇದು ನಿನ್ನೆ ಒಂದು ಹಣ್ಣು ತಗೊಂಡ್ಬಂದಿದೆ ಸಂತೆಗೆ.
ಹಾಂ ಹಾಂ
ಇದು ಹೋದ ವರ್ಷ ಒಂದು ಹತ್ತು ಬಿಟ್ಟಿತ್ತು, ಈ ವರ್ಷ ಏನೋ ನಾಲ್ಕೇ ನಾಲ್ಕು ಬಿಟ್ಟೈತೆ.
ಹಾಂ. ಅಲ್ಲ, ನೀವೇನು ಮೂರು ಹಿಂಗೆ ಬಿಟ್ಟಿದೆಯಲ್ಲ, ಮೂರಲ್ಲಿ ಯಾವ್ದಾರು ಒಂದು ಇಟ್ಕೋಬೇಕು ಅಂದ್ಬಿಟ್ಟು ಇನ್ನೆರಡು ಕಟ್ ಮಾಡೋದು, ತಿನ್ನಿಂಗ್ ಮಾಡೋದು, ಆ ಥರ ಏನು ಮಾಡಲ್ವಾ?
ಹ್ಞೂ, ಇಲ್ಲ, ಆ ಥರ ನಾನು ಮಾಡಲ್ಲ ಮಾಡಲ್ಲ ಇಲ್ಲ ಇಲ್ಲ ಆ ಥರ ಮಾಡಲ್ಲ.
ಯಾಕೆ?
ಯಾಕೆ ಯಾಕೆ ಮಾಡಬೇಕು? ಹಾಂ,
ಈ ದಷ್ಟಪುಷ್ಟವಾಗಿ ಬರುತ್ತಲ್ಲ ಇನ್ನೊಂದು ಅಕ್ಕಪಕ್ಕ ಇರೋದು.
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಸರಿ ನೋಡಿ, ಪ್ರಕೃತಿನಲ್ಲಿರೋದನ್ನ ಡಿಸ್ಟರ್ಬ್ ಮಾಡಬಾರ್ದು.
ಹಾಂ
ನಾವು ಡಿಸ್ಟರ್ಬ್ ಮಾಡೇ ಸಮಸ್ಯೆಗೆ ನಾವು ಡಿಸ್ಟರ್ಬ್ ಆಗಿರೋದು.
ಓಕೆ.
ಯಾವುದು ಹೇಗಿರ್ತದೆ ಅದು ಗೊತ್ತಿದೆ, ಅದು ನಿಯಮ.
ಹಾಂ
ಈಗ ಮೊದಲನೇದು ಫಸ್ಟ್ ಬರುತ್ತೆ, ಎರಡನೇದು ಒಂದು ಹದಿನೈದು ದಿನ ಬಿಟ್ಟು ಒಂದು ತಿಂಗಳು ಬರುತ್ತೆ, ಮೂರನೇದು ಒಂದೂವರೆ ತಿಂಗಳು ಬರುತ್ತೆ, ನಾಲ್ಕನೇದು ಎರಡು ತಿಂಗಳು ಬರುತ್ತೆ.
ಹಾಂ ಹ್ಞೂ ಹ್ಞೂ ಓಕೆ.
ಅಲ್ಲಿಗೆ ನೀವು ನಾಲ್ಕು ತಿಂಗಳು ಅದ್ರ ಅನುಭವ ಮಾಡ್ದಂಗೆ ಆಯ್ತಲ್ಲ. ನೀವು ಒಂದೇ ಸಾರಿ
ಕೂದ್ ಬಿಸಾಕ್ಬಿಟ್ರೆ? ಹಾಂ ಓಕೆ.
ಅಲ್ಲ, ಭಗವಂತ ಸೃಷ್ಟಿಕರ್ತ ಅಲ್ವಾ, ನಾವೇ ಸೃಷ್ಟಿ ಮಾಡಿದವ, ಅವನು ಗೊತ್ತಿದೆ,
ಹ್ಞೂ ಹೌದು ಹೌದು.
ನಮಗಿಂತ ಬುದ್ಧಿವಂತ ತಾನೆ, ಅವನು ಗೊತ್ತಿದೆ. ಅದನ್ನ ನಾವ್ ಯಾಕೆ ಡಿಸ್ಟರ್ಬ್ ಮಾಡೋದು?
ಹಂಗಾಗಿ ತಿನ್ನಿಂಗ್ ಮಾಡಬಾರ್ದು ಅಂತೀರಾ?
ಆಯ್ ಖಂಡಿತ ಖಂಡಿತ ಮಾಡಬಾರ್ದು.
ಅಕಸ್ಮಾತ್ ಇದು ಯಾವ್ದಾರು ಬೇರೆಯವ್ರ ಹತ್ರ ಸಿಕ್ಕಾಕೊಂಡಿದ್ರೆ ಇದ್ರಲ್ಲಿ ಒಂದು ಇಲ್ಲ ಎರಡು ಹೋಗ್ಬಿಡೋದು,
ಅಂದ್ರೆ
ಒಂದಣ್ಣು ಎರಡು ಹಣ್ಣು ಚಿಕ್ಕದ್ರಲ್ಲೇ ಹೋಗ್ಬಿಡೋದು.
ಹ್ಞೂ <laughs> ಮಕ್ಕಳನ್ನ ಈಗ ಮಕ್ <laughs> ನೋಡಿ, ಇದೊಂದು ಮಲ್ಲಿಕ ನೋಡಿ ಇಲ್ಲಿ
ಹ್ಮ್ ಚೂಟ್ ಹಾಕ್ಬಿಡೋದು. ಮಕ್ಳನ್ನ ಹತ್ತು ಜನ ಮಕ್ಳನ್ನ ಹುಟ್ಸ್ಬಿಟ್ಟು ಮೂರ್ ಜನ ಮಕ್ಳನ್ನ ಸಾಯಿಸ್ತೀವ ಅಂತಾನೆ ಹೇಳ್ತಿದ್ರಿ ಅಲ್ವಾ?
ಅಲ್ವಾ, ಮಾಡ್ತೀವಾ?
ಇಲ್ಲ, ಮಾಡಲ್ಲ.
ಹ ಹಂಗೆ ಇದು ಅಷ್ಟೇ ಅಲ್ವಾ, ಇದು ಅಷ್ಟೇ ಅಲ್ವಾ?
ನಾವು ಹುಟ್ಸಿದ ಮಕ್ಳನ್ನೆಲ್ಲ ಬೆಳೆಸ್ತೀವಿ. ಹೌದು ಹೌದು, ಕರೆಕ್ಟ್.
ಹ್ಮ್,
ಅಲ್ಲ, ಏನ್ ಹಿಂಗ್ ಓಡಾಡ್ತಿರಲ್ಲ, ಹಾವು ಗೀವು ಮಲಗಿದ್ದೀರಾ ಪಾಪ?
ಏನು ಇಲ್ಲ ನಮ್ಮ ಹತ್ರ, ನಮ್ಮ ಹತ್ರ ಏನೂ ಇಲ್ಲ ಇಲ್ಲ.
ಇಲ್ಲ ಅಂತೀರಾ? ಓಕೆ, ಅದಕ್ಕೆ ನೀವು ಬರಿಗಾಲಲ್ಲೇ ನಡೆಯೋದು.
ನಾವು ನೋಡಿ ಬರಿಗಾಲಲ್ಲಿ ಬೇಕಾದಷ್ಟು ಹೆಂಗಂತಾರೆ, ಇವೇನು ನೀವು ಚಪ್ಪಲಿನೇ ಹಾಕೊಳ್ಳಿಕ್ಕಿಲ್ವ ಅಂತ.
ಹ್ಮ್
ನಾವು ಹೊರಗಡೆ ಹೋದಾಗ ಚಪ್ಪಲಿ ಹಾಕೊಳ್ಳೋದು ಅಷ್ಟೇನೆ, ಈ ಜಮೀನ್ ಹತ್ರ ನಾವು ಚಪ್ಪಲಿ ಹಾಕೊಂತೀವಿ.
ಬರಿಗಾಲಲ್ಲಿ ನಡೆಯುವುದು ಆರೋಗ್ಯದ ಒಂದು ಉತ್ತಮ ಆರೋಗ್ಯದ ಸೀಕ್ರೆಟ್ ಅದು.
ಅದು ಸೀಕ್ರೆಟು. ನೋಡಿ ನನ್ನ ಕಾಲ ಏನಾಗಿದ್ದಾವು,
ಹಾ ಹಾ ಉಷ್ಣಾಂಶ ಕಡಿಮೆ ಮಾಡುತ್ತೆ ದೇಹದ್ದು.
ಈ ಹುಲ್ಲ ತುಣಿದ್ಬಿಟ್ರೆ ನಿಮ್ಗೆ ಯಾವ ಕಾಯಿಲೆನೂ ಬರಲ್ಲ.
ಹಾ ಹಾ
ಇನ್ನೊಂದು ಗರ್ಕಿ ಅಂತ ಇದೆ
ಕರೆಕ್ಟು.
ನೋಡಿ, ಮಲ್ಲಿಕ.
ಮಲ್ಲಿಕಾ ಸರ್, ಮಲ್ಲಿಕಾ ಮರದ ಮೇಲೆ ಹಣ್ಣಾಗಿರೋದನ್ನ ಕಿತ್ಕೊಂಡು ತಿನ್ಬೇಕು ಸರ್, ಒಳ್ಳೆ ಎಕ್ಸ್ಪೀರಿಯನ್ಸು.
ಏನ್ ಮಾಡಿರಿ, ಮರದ ಮೇಲೆ ಹಣ್ಣಾಗ್ಲಿ ಅಂತ ನೀವ್ ಹೇಳ್ದಂಗೆ ಬಿಟ್ಟಿದೆ.
ಹಾ
ಪಕ್ಷಿಗಳು ರಾತ್ರಿ ಹೊತ್ತು ಸುಮಾರು ತಿಂದಾಕ್ಬಿಟ್ಟು.
ಹಾ ಹಾ ಓಕೆ,
ಆಯ್ತಾ? ಹಾ
ಚೆನ್ನಾಗಿರುತ್ತೆ ಸರ್ ಮಲ್ಲಿಕಾ.
ಹಾ ಈ ಕಾಯಿ ಹುಳಿ ಮಲ್ಲಿಕ ತಿನ್ನಿಸ್ತೀನಿ ಬನ್ನಿ ನಿಮ್ಗೆ.
ಹಾ
ಇಲ್ಲ ಐತೆ ಬೇರೆದು ಹಣ್ಣು ಮಾಡಿರೋದು ಐತೆ. ನನಗೆ ಸಂತೆಗೆ ತಗೊಬಂದಿದೆ ಒಂದು ಇಪ್ಪತ್ತು ಕೆ ಜಿನ, ಒಂದು ಹಾಂ ಹದಿನೈದು ಕೆ ಜಿ ತಗೊಬಂದಿದೆ.
ಹಾ ಹಾ ಸರ್, ಇದು ಒಡೆದೇ ಹೋಗ್ಬಿಟ್ಟಿದೆಯಲ್ಲ ಸರ್ ಇದು.
ಹಾಂ ನೋಡಿ ಅದು ಒಡೆದೋಗಿದೆ. ಯಾಕೆ ಗೊತ್ತೇ?
ಹಾ
ಅದು ನಾನು ರೆಡಿಯಾಗಿದ್ದೀನಿ ನೀವು ತಿನ್ನೋಕ್ಕೆ ಅಂತ.
ಹಾ ಹಾ ಒಡೆದೋಗ್ಬಿಟ್ಟೈತೆ ಅಂದ್ರೆ ಯಾರು ತಗೊಂತಾರ ಅದನ್ನ?
ಅದು ಬೇಡ, ಅದು ಏನು ಗೊತ್ತೇ, ಅದು ಸೂಚನೆ ಕೊಡ್ತಾ ಇದೆ
ಹಾ ಅಲ್ಲ, ಹಣ್ಣಾಗ್ಬೇಕಿತ್ತಾನೆ ಸೂಚನೆ ಕೊಡಕ್ಕೆ, ಒಡೆದೇ ಹೋಗ್ಬಿಟ್ಟೈತೆ.
<laughs> ನೋಡಿ. ಬಲವಂತದ ನೋಡಿ, ಕೆಲವು ಹೇಳ್ತವೆ ಬಾಯ್ಬಿಟ್ಟು, ನೀನು ಸುಮ್ಮನೆ ಇದೆಯಪ್ಪ, ನಾನು ಆಲೆ ನಾನು ನಾನು ಇದಾಗಿದ್ದೀನಿ ಅಂತ.
ಹಾ ಹಾ ಹೌದಾ, ಮೆಚೂರ್ಡ್ ಆಗಿದ್ದೀನಿ, ನನ್ನನ್ನು ತಗೋಬೋದು.
ಸೂಚನೆ ತಾನೇ ಅಲ್ವೋ?
ಹೌದು ಹೌದು ಹೌದು. ತಿನ್ಬೋದಾ?
ಅಯ್ಯೋ ಬನ್ನಿ ತಿನ್ನೂರಿ, ಈಗ ಈಗ ತಿನ್ಬೇಡಿ, ಆ ಹುಳಿ ಅದು ಸ್ವಲ್ಪ
ಯಾಕೆ ನೋಡ ನೋಡೋಣ, ಕಚ್ಚಿ ಆ ಎಕ್ಸ್ಪೀರಿಯನ್ಸ್ ಮಾಡೋಣ.
ಮಾಡಿ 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 ಮಾಡಿ.
ಹ್ಞೂ ಇಲ್ಲ ಸರ್, ಇದು ಏನು ಕೊಡ್ದೋಗಿದೆ ಸರ್ ಇದು? ಇದು ಯಾವುದೋ ಬೇರೆ ಕಾರಣ ಕೊಡ್ದೋಗಿದ್ಯಾ? ಇದು ಇನ್ನೂ ಹಣ್ಣಾಗಿಲ್ಲ.
ಅದೇ ನಾನು ಹೇಳಿಲ್ವೇ ಇನ್ನೂ ಕಾಯಿ ಅಂತ.
ಹ್ಮ್
ಅಂದ್ರೆ ಏನು ಗೊತ್ತೇ, ಕೆಂಜಿಗಗಳು
ಇದು ಯಾವುದೋ ಬೇರೆ ಕಾರಣಕ್ಕೆ, ಇಲ್ಲ ಅಂದ್ರೆ ಇದು ಕೊಂದಕ್ಕೆ ಏನಾದ್ರು ಪೋಷಕಾಂಶಗಳು ಜಾಸ್ತಿ ಆಗಿ ಡಬ್ಬನ್ ಬಿಡೈತಾ ಇದು? ಓವರ್ ಫುಡ್.
ನೋಡಿ, ನಮ್ಮ ಕಾಲು ಹೊಡ್ಕೋತವೆ, ಕೆಲವು ಕಾರಣ ಇರ್ತದಲ್ವ, ಸುಮ್ಮ ಸುಮ್ಮನೆ ಹೊಡ್ಕೊಳ್ಳೋದು.
ಹ್ಞೂ ಹೊಡ್ಕೊಂತವೆ. ಹ್ಞೂ ಹೊಡ್ಕೊಳ್ಳಲ್ಲ, ಇರಬೇಕು.
ಹಂಗೆ ಇದಕ್ಕೂ ಏನೋ ಒಂದು ಕಾರಣ ಇರ್ತದೆ, ಆಯ್ತಲ್ವೇ?
ಹ್ಞೂ
ನಾವು ಕಾರಣ ಇಲ್ದೇನೆ ಏನು ಯಾವುದೋ ಘಟನೆ ಸಂಭವಿಸೋದಿಲ್ಲ, ಏನೋ ಒಂದು ಕಾರಣ ಇದೆ. ಬಟ್ ನಾವು ಅಷ್ಟು ಡೀಟೇಲ್ ಆಗಿ ಇಂಥದ್ದೇ ಅಂತ ನಾನು ನಿಖರವಾಗಿ ಹೇಳಕ್ಕಾಗಲ್ಲ.
ಹೌದು, ಹೇಳಕ್ಕಾಗಲ್ಲ. ಪ್ರಕೃತಿಲಿ ಏನೇನು ವಿಸ್ಮಯ ಆಗುತ್ತೋ.
ಅದೆಲ್ಲ ಸ್ವೀಕಾರ ಮಾಡ್ಬೇಕೇ ಹೊರ್ತು ಇದು ಯಾಕೆ ಏನು ಹಿಂಗಲ್ಲ ಹಂಗೆ.
ಈಗ ಇದಕ್ಕೆಲ್ಲ ಈಗ ಇದಕ್ಕೆಲ್ಲ ಔಷಧಿ ಹೊಡಿದಿನ ಎಣ್ಣೆ ಆಗಲ್ಲ, ಪೌಡ್ರ್ ಹಾಕ್ತೆ ಎಣ್ಣೆ ಆಗಲ್ಲ ಅಂತಾರೆ. ನೀವ್ ಹೆಂಗೆ ಔಷಧಿ ಹೊಡಿತೀರಾ?
ನೋಡಿ, ಅದೊಂದು ಅತಿರೇಕವಾದಂಥ ದಡ್ಡತನ
ಔಷಧಿ ಅಲ್ಲ ಅದು, ಸ್ಪ್ರೇ, ಕೆಮಿಕಲ್ ಸ್ಪ್ರೇ.
ಆಯ್ತಲ್ವೇ? ಏನು ಮನುಷ್ಯ ತನ್ನ ದುರಾಸೆಗೆ ಮಾಡಬಾರ್ದು ಕೃತ್ಯ ಎಲ್ಲ ಮಾಡ್ತಾ ಇದ್ದಾನೆ.
ಹೌದು.
ಹಂಗಾಗಿ ಅವನಿಗೆ ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ, ಆರೋಗ್ಯ ಇಲ್ಲ, ಸುಖನೂ ಇಲ್ಲ, ಶಾಂತಿನೂ ಇಲ್ಲ.
ಹ್ಮ್
ಅಲ್ಲ, ನೀವು ನೋಡ್ತಾ ಇದ್ದೀರಲ್ಲ, ಮತ್ತೆ ಎಲ್ಲಿ ಸಿಗುತ್ತೆ?
ಹೌದು.
ನಾವು ಯಾವಾಗ ಪ್ರಕೃತಿಗೆ ವಿರುದ್ಧವಾಗಿ ಹೋಗೋದು, ಪ್ರಕೃತಿನೂ ಚಾರ್ಜ್ ಮಾಡ್ತದೆ ನಮಗೆ.
ಹ್ಮ್ ಹೌದು.
ಈಗ ಮಾಡಕ್ ಶುರುವಾಗಿದೆ.
ಹಾ
ಮನುಷ್ಯನ ದುರಾಸೆಗೆ ಅವನ ಮಾಡ್ತಕ್ಕಂಥ ಆ ದುಷ್ಕೃತ್ಯಗಳು, ಅದ ಒಂದು ರೀತಿ ಅತ್ಯಾಚಾರ ಅಂತ ಹೇಳ್ಬೋದು ಪ್ರಕೃತಿ ಮೇಲೆ ನಡೀತಕ್ಕಂಥ ದೌರ್ಜನ್ಯಕ್ಕೆ.
ಹೌದು. ಹ್ಮ್ ಹ್ಮ್ ಹ್ಮ್
ಏನೋ ಅದರಿಂದ ಈಗ ಪ್ರಕೃತಿ ಈಗ ಏರುಪೇರು ಆಗ್ತಾ ಇದೆ.
ಹಾಂ ಸರ್.
ಹಾ, ಅದನ್ನ ಈಗ ನಾವು ಯಾಕಪ್ಪ ಪ್ರಕೃತಿ ಇರೋದೇ ನಮಗಾಗಿ,
ಹ್ಮ್ ಹೌದು.
ಪ್ರಕೃತಿಗಾಗಿ ನಮಗಾಗಿ ಇರ್ತಕ್ಕಂಥ ವಸ್ತುನ ನಾವು ಯಾವ ರೀತಿ ಸಂಪಾಲನೆ ಮಾಡಬೇಕು
ಕ್ಲೀನಾಗಿ ನೋಡ್ಕೋಬೇಕು.
ನೋಡ್ಕೋಬೇಕಲ್ವಾ? ಅದನ್ನ ಬಿಟ್ಬಿಟ್ಟು ನಾವೇನ್ ಮಾಡ್ತಾ ಇದೀವಿ, ತದ್ವಿರುದ್ಧವಾಗಿ ನಡೆಸ್ತಾ ಇದೀವಿ.
ದಬ್ಬಾಳಿಕೆ.
ಆ ದಬ್ಬಾಳಿಕೆ ಒಂದಿನ ಈಗ ನಿಮ್ಮ ಮೇಲೆ ನಮ್ಮಂಥವ್ರೇ ನೀವು, ನಿಮ್ಮಂಥವ್ರೇ ನಾವೇ, ನಿಮ್ಮ ಮೇಲೆ ನಾನು ದೌರ್ಜನ್ಯ ನಡೆಸಿದ್ರೆ ನೀವು ಎಷ್ಟು ದಿನ ಗಂಟ ತಡ್ಕೊಂಡಿರ್ತೀರಾ?
ಹಾಂ ಹೌದು. ಹಾಂ ಹೌದು ಹೌದು.
ಹಾ, ಒಂದಲ್ಲ ಒಂದು ದಿನ ರಿವರ್ಸ್ ಆಗೇ ಇರ್ತೀರಲ್ವಾ?
ಹಾಂ
ಈಗ ಪ್ರಕೃತಿ ರಿವರ್ಸ್ ಆಗಕ್ಕೆ ಶುರುವಾಗಿದೆ.
ಹೌದು.
ಈಗ ಅದು ಸರಿಯಾಗಿ ಪಾಠ ಕಲಿಸ್ತದೆ ಮುಂದಿನ ದಿನಗಳಲ್ಲಿ.
ಹಾಂ
ಅದು ಇನ್ನೂ ನಮ್ಮ ಸಮಾಜದವ್ರಿಗೆ ಗೊತ್ತಿಲ್ಲ, ಸರ್ಕಾರಕ್ಕೂ ಗೊತ್ತಿಲ್ಲ, ನನಗೆ ಮಾತ್ರ ಚೆನ್ನಾಗಿ ಗೊತ್ತದು, ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಯಾವ ರೀತಿ ಚಾರ್ಜ್ ಮಾಡ್ತದೆ ಅಂತ.
ಓಕೆ. ಹಾಂ ಹಾಂ <laughs> ಹಾಂ ಹಾಂ ಹಾಂ
ಅದು ಈಗ ಹಂತ ಹಂತವಾಗಿ ಶುರು ಮಾಡ್ತಾ ಇದೆ.
ಓಕೆ.
ಹಾಂ
ಏನೋ ಆಗುತ್ತೆ ಒಟ್ಟಿನಲ್ಲಿ.
ನೋಡಿ, ಇದು ಕೆಂಜಿಗ ಇದೆ, ಗೂಡಿದೆ. ನಾನು ಎಲ್ಲರೂ ಯಾವತ್ತಕ್ಕೂ ಡಿಸ್ಟರ್ಬ್ ಮಾಡಕ್ ಹೋಗಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಯಾಕಂದ್ರೆ ಪ್ರಕೃತಿನಲ್ಲಿ ಎಲ್ಲರಿಗೂ ಬದುಕೋಕೆ ಅವಕಾಶ ಇದೆ, ನಾನೊಬ್ಬರಿಗೆ ಆಗಿದೆಯಾ?
ಹೌದು. ಇಲ್ಲ.
ಪ್ರತಿಯೊಂದಕ್ಕೂ ಅವಕಾಶ ಇದೆ. ಅದಕ್ಕೆ ನಾವು ಯಾವುದೇ ಪ್ರಾಣಿ ಪಕ್ಷಿ ಏನೋ ಯಾವುದಕ್ಕೂ ಡಿಸ್ಟರ್ಬ್ ಮಾಡಕ್ ಹೋಗಲ್ಲ.
ಹ್ಮ್
ಬರ್ತಾವ ಒಂದ್ ಹಣ್ಣು ತಿನ್ಕತ್ತವೆ, ಕೋತಿ ಬರ್ತವೆ, ಒಂದ್ ಹಣ್ಣು ಎಷ್ಟು ತಿನ್ಬೋದು?
ಹೌದು.
ಇನ್ನು ಮೂರು ದಿನ ಬರಲ್ಲ, ನಾಲ್ಕು ದಿನ ಬರಲ್ಲ, ಒಂದು ವಾರ ಬರಲ್ಲ.
ಹ್ಮ್ ಹ್ಮ್
ಡಿಸ್ಟರ್ಬ್ ಮಾಡಬಾರ್ದು ನಾವು.
ಹೌದು.
ಏನೋ ಒಂದು ತಿನ್ಕತ್ತದೆ, ಹೋಯ್ತವೆ.
ಈಗ ತೆಂಗು ಸುತ್ತ ಹಾಕಿದಿರಲ್ಲ, ಅಂತರ ಏನು ಕೊಟ್ಟಿದ್ದೀರಾ ಗಿಡದಿಂದ ಗಿಡಕ್ಕೆ?
ಹೌದು, ಗಿಡದಿಂದ ಗಿಡಕ್ಕೆ ಇಪ್ಪತ್ತೈದು ಇಪ್ಪತ್ತೈದು
ಇಪ್ಪತ್ತೆರಡು ಅಡಿ. ನಿಮ್ಮ ಬಾರ್ಡ್ರಿಂದ ಎಷ್ಟು ಅಡಿ ಒಳಗಡೆ ಹಾಕಿದ್ದೀರಾ?
ಒಂದು ಎಂಟತ್ತು ಅಡಿ ಹಾಕಿದ್ದೀವಿ.
ಒಳಗಡೆ ಇಪ್ಪತ್ತೆರಡು ಅಡಿ ಆದರೂ ಎಲ್ಲ ಚೆನ್ನಾಗಿ ಬರ್ತಾವ ಫಸ್ಲೆಲ್ಲ?
ಹಾಂ, ಒಳಗಡೆ. ಏಯ್, ನನ್ನ ತೋಟ ಒಂದ ನನ್ನ ಕಾಲದಲ್ಲಿ ಸುತ್ತಮುತ್ತಲ ಹೆಸರುವಾಸಿ, ಸೈಜು ಹಂಗೇನೆ, ಫಲನೂ ಹಂಗೆ ಇತ್ತು.
ಹಾಂ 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 ಓಕೆ
ನಾನು ಸ್ವಲ್ಪ ಆರೈಕೆ ಕಡಿಮೆ ಮಾಡ್ಬಿಟ್ಟಿದ್ದೀನಿ,
ಓಕೆ.
ಆರೈಕೆ ಕಡಿಮೆ ಮಾಡ್ಬಿಟ್ಟಿದ್ದೀನಿ. ಎಲ್ಲ ಗೊಬ್ಬರ ವರ್ಷಕ್ಕೆ ಒಂದ್ಸಾರಿ ಹಾಕ್ಬೇಕು ಅಂತಾರೆ ಡಿಪಾರ್ಟ್ಮೆಂಟ್ ಅವರು, ಅದು ಹಾಕ್ಬೇಕು ಇದು ಹಾಕ್ಬೇಕು, ನಾನು ಏನು ಹಾಕಲ್ಲ, ಹೇಗಿದೆ ಹಾಕ್ಬಿಟ್ಬಿಟ್ಟಿದ್ದೀವಿ ಅಷ್ಟೇ.
ಹ್ಞೂ ಮಾಮೂಲಿ ಹಸಿನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ.
ಅದು ಹೆಚ್ಚಿಗೆ ಹಾಕಲ್ಲ ಒಂದು. ಯಾಕಪ್ಪ ನನಗೆ ಅನೇಕ ಕೆಲಸಗಳಿವೆ,
ಹಾಂ ಹಾಂ
ಅನೇಕ ವ್ಯವಸ್ಥೆ. ಈಗ ಸತ್ತೋರ್ಗೆ ಹೋಗ್ಬೇಕಾ, ತಿಥಿಗೆ ಹೋಗ್ಬೇಕಾ, ಮದುವೆಗೆ ಹೋಗ್ಬೇಕಾ, ಆಮೇಲೆ ನಾನು ಆಶ್ರಮಕ್ಕೆ ಹೋಗ್ಬೇಕಾ, ಆಯ್ತಲ್ವೇ?
ಹ್ಞೂ ಹಾಂ ಹಾಂ
ನಂದು ದಿನದಲ್ಲಿ ಮೆಡಿಟೇಷನ್ ಮಾಡ್ಬೇಕಾ ಒಂದು ಎರಡು ಗಂಟೆ ಟೈಮು, ಆಯ್ತಲ್ವೇ?
ಹ್ಞೂ ಹ್ಞೂ ಹಾಂ
ಹಿಂಗೆ ಅನೇಕ ಕೆಲಸಗಳ ಮಧ್ಯದಲ್ಲಿ ನಾನು ನನಗೆ ಸಮಯ ಅನುಸರಿಸ್ಕೊಂಡು ಈ ಜೀವಾಮೃತ ಬಿಡ್ತೀನಿ.
ಹ್ಞೂ
ನೋಡಿ, ಈಗ ಮಾಡಿದ್ದೀನಿ, ಇಲ್ಲಿ ಬನ್ನಿ ನೋಡಿ, ಬಿಡೋಕ್ಕಾಗಿಲ್ಲ ಇದನ್ನ.
ಹ್ಞೂ ಹ್ಞೂ ಹಾಂ
ನಾನು ಎರೆಹುಳು ಸಾಕಿದ್ದೆ ಸುಮಾರು ಈ ಎರಡನೇ last year, before last year, ಈ ಲಾಸ್ಟ್ ಇಯರ್ ಬೇಸಿಗೆ ಬತ್ತಲ್ಲ, ಎಲ್ಲ ಸತ್ತೋಗ್ಬಿಟ್ಟು ಎರಡು ಮೂರು ತೊಟ್ಟಿ ಇದ್ದೋ ಇಲ್ಲಿ ಎರೆಹುಳಿನ ತೊಟ್ಟಿ, ಆಯ್ತಲ್ವೇ?
ಹಾಂ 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 ಎರೆಹುಳು ತೊಟ್ಟಿ. ಹ್ಞೂ ಹ್ಞೂ
ನೋಡಿ, ಇದು ಜೀವಾಮೃತ ಮಾಡಿದೆ ಬಿಡೋಕ್ಕಾಗಿಲ್ಲ.
ಎಷ್ಟು ದಿನದಿದ್ದು?
ಇದು ಸುಮಾರು ಆಲೇ ಒಂದು ಹದಿನೈದು ದಿನ ಆಗೋದು ಇದು ಇದು ಈಗ ಬಿಡೋಕ್ಕಾಗಲ್ಲ ಇದು.
ಈಗ ಬಿಡೋಕ್ಕಾಗಲ್ಲ, ಎಕ್ಸ್ಪೈರಿ ಡೇಟ್ ಆಗ್ಬಿಟ್ಟೈತೆ.
ಇದು ಎಕ್ಸ್ಪೈರ್ ಆಗೋಗಿದೆ. ಈಗ ತಿಪ್ಪೆಗೆ ಊದ್ ಊದ್ಬಿಡ್ತೀನಿ ಅಷ್ಟೇ.
ಸುಮ್ಮನೆ ಬಿಡಿ ಅಷ್ಟೆ ಅಷ್ಟೆ.
ನೋಡಿ, ಇದು ಲಕ್ನೋ ಫಾರ್ಟಿ ಏಯ್ಟ್ ಅಂದ್ಬಿಟ್ಟು ಸೀಬೆ ಗಿಡ, ಇಷ್ಟು ಇಷ್ಟು ಗಾತ್ರ ಬರ್ತದೆ.
ಹ್ಞೂ
ಇದು ಇದು ತೆಕ್ಕೋತ ವೈಟ್ ಇದು.
ಹ್ಞೂ ಹ್ಞೂ
ನನಗೊಂದು ಆಶ್ಚರ್ಯ ಅಂದ್ರೆ ನೋಡಿ, ಪರಂಗಿ ಗಿಡ ನೋಡಿ, ನೆಳ್ಳು ಫುಲ್ಲು ಹೆಂಗ್ ಫಲ ಬಿಟ್ಟೈತೆ ಇದು.
ಹಾಂ ಹಾಂ ಹೌದು.
ನಾನು ಹೂವೇನೋ ಮಾಡೋಕ್ಕಾಗಲ್ಲ
ಹಾಂ
ನೋಡಿ. ಇದು ಬಿಸಿಲಿದೆ, ಇದಕ್ಕೆ ಬಿಸಿಲೇ ಇಲ್ಲ.
ಓಕೆ, ಬಿಸಿಲಿಲ್ಲ.
ಹಾಂ ಹಾಂ
ಹೌದು ಅಲ್ಲ, ಪರಂಗಿಗೆ ಬಿಸಿಲು ಬೇಕಂತಾರೆ,
ಹಾಂ ನೋಡಿ,
ಚೆನ್ನಾಗಾಗ್ಬಿಟ್ಟಿದೆ.
ಇದು ಬಿಡ್ತಾ ಇದೆ ನೋಡಿ.
ಹ್ಮ್
ಇದು ಮಲ್ಲಿಕ.
ಹೌದು. ಏನು ಇದ್ರಲ್ಲಿ ಒಂದು ಇಲ್ಲ?
ಎಲ್ಲ ಕಿತ್ತಾಕ್ಬಿಟ್ಟು ಮಾರ್ಕೆಟ್ ಮಾಡಿಬಿಟ್ಟೆ,
ಹಾಂ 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 ಓಕೆ.
ಮಾರ್ಕೆಟ್ ಮಾಡಿಬಿಟ್ಟೆ. ಈಗಾಗಲೇ ಎರಡು ವಾರದಿಂದ ನಾನು ತರ್ತಾ ಇದ್ದೀನಿ. ಒಂದು ನಾಲ್ಕು, ಒಂದು ಹತ್ತು ಕೆ ಜಿ, ಐದು ಕೆ ಜಿ.
ಹಾಂ ಹಾಂ ಹಾಂ
ಹ್ಞೂ ನೋಡಿ, ಇದು ನೆಲ್ಲಿ, ಮರನೆಲ್ಲಿ ನೋಡಿ ಹೆಂಗೆ ಫಲ ಬಿಟ್ಟಿದೆ.
ಹಾಂ ಹಾಂ ಹೌದು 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 ಹೌದು. ಇನ್ನು ಮನೆಯಲ್ಲಿ ನೀವು ಇಷ್ಟು ಮನೆ ತೋಟದಲ್ಲಿ, ಅಂದರೆ ಇದು ತೋಟ ಪ್ಲಸ್ ಮನೆ, ಮನೆ ಹಿತ್ತಲಲ್ಲಿ ನಾವು ಇಷ್ಟೊಂದು ನೋಡ್ದೋ.
ಹ್ಞೂ ಹ್ಞೂ ಹ್ಞೂ
ಇದು ಬಿಟ್ಟರೆ ಬೇರೆ ಕಡೆ ಎಲ್ಲಿ ಮಾಡ್ತೀರಾ ಸರ್ ನೀವು?
ಬೇರೆ ಕಡೆ ತರಕಾರಿಗಳು ಜಾಸ್ತಿ ಮಾಡ್ತೀನಿ ಕಬ್ಬಿನ ಜೊತೆಲಿ.
ಹಾಂ ಹಾಂ
ಬನ್ನಿ ಅಲ್ಲಿ ತೋರಿಸ್ತೀನಿ. ತೆಂಗು ಹಾಕಿದ್ದೀನಿ, ಕಬ್ಬು ಹಾಕಿದ್ದೀನಿ, ಟೊಮೊಟೊ ಹಾಕಿದ್ದೀನಿ, ಬೀನ್ಸ್ ಹಾಕಿದ್ದೀನಿ.
ಹಾಂ ಓಕೆ.
ಬನ್ನಿ ತೋರಿಸ್ತೀನಿ ನಿಮಗೆ.
ಈ ಈಗ ಅಲ್ಲಿಗೆ ಹೋಗೋಣ ಈಗ.
ಹೋಗೋಣ ಬನ್ನಿ.